ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ throttlethrillkannada. So ಇವತ್ತು ಭಾಳ ದಿನ ಆದಮೇಲೆ ಮತ್ತೆ ಹೊರಗಡೆ ಬಂದಿದ್ದೀನಿ. ಆಲ್ಮೋಸ್ಟ್ 2 ವೀಕ್ಸ್ ಆದಮೇಲೆ ಹೊರಗಡೆ ಹೋಗ್ತಾ ಇದ್ದೀನಿ. ಇವಾಗ ಏನಕ್ಕೆ ಹೋಗ್ತಾ ಇದ್ದೀನಪ್ಪ ಅಂದರೆ, ನಾನು ಫಾಗ್ ಲೈಟ್ನ ರಿಪೇರಿ ಕೊಟ್ಟಿದ್ದೆ. ಹಾಯ್ ಬ್ರೋ, ನೋಡಿ ಯಾರೋ ಸಿಕ್ಕರು, ಬನ್ನಿ ಮಾತಾಡ್ಸೋಣ ಅವ್ರಿಗೆ.
Arey, hi bro.
hi bro, ಕನ್ನಡದವರಾ?
Huh?
ಕನ್ನಡದವರಾ?
Actually, I'm Bengali.
O Bengali, I see I see I see.
I and you?
ಹಾಂ ಹಾಂ ಹಾಂ, Vikas bro,
Sir,
let me subscribe your channel also.
Your channel name?
Throttle Thrill Kannada.
Throttle.
ಹಾಂ, Throttle Thrill Kannada, TLE, one more T. ಹಾಂ, yeah, I will also subscribe yours. Since how many days you are doing YouTube?
2 months, 2 months, 3 months.
2 months.
I took 3 months over.
ಹಾಂ ಹಾಂ ಹಾಂ,
Okay, I subscribe your channel. <laughs>
sure bro, thank you so much.
Where are you from?
I am from here only bro, Bengaluru only.
Which place?
ಹಾಂ, I live near your only, near Poornima Palace.
Okay,
RV college is there, no?
okay, okay.
Near to that only I live.
Okay. Do you know Lucky Goswami?
Who?
Lucky Goswami.
ಹಾಂ, I do watch his videos.
<laughs> Yeah, we live one apartment. We live in same apartment.
Oh, is it? I am big fan of him actually.
Okay, okay.
ಹಾಂ
Okay. Okay, I'll tell you your channel name.
ಹಾಂ ಹಾಂ ಹಾಂ
Then tell you your also name.
ಹಾಂ ಹಾಂ ಹಾಂ.
Okay. Do you have any rider community?
Specifically I don't have any community, but I do ride with my friends bro. I have some specific friends having the same GT and Interceptors.
Okay. All your group, all of your GT.
ಹಾಂ, all of them are GT. Some of them are 390 also.
I have also friend in Bangalore.
ಹ್ಞೂ ಹ್ಞೂ
They have one BMW, one KTM, and one Himalayan.
ಹಾಂ ಹಾಂ ಹಾಂ. Oh ಹೋ ಹೋ,
<laughs> What group?
Will Vijayanagar.
Okay. Okay, bro. Thank you.
Okay bro, see you.
Nice to meet you.
If anything is there, we will I will comment down in your video, we can talk it. Okay?
Also come on. <laughs> Okay, no problem.
Okay bro, thank you, thank you. So ನಾನು ಆನ್ the way ಬರಬೇಕಾದ್ರೆ ಯಾರೊಬ್ರು ಮೀಟ್ ಆದರು, ಅದೇ ನೋಡಿದ್ರಲ್ಲ ನೀವೇ, ಅವರು ಬೆಂಗಾಳಿ ಅಂತ ಅವರು ವ್ಲಾಗ್ಸ್ ಮಾಡ್ತಿರ್ತಾರೆ. ಹಿಂದ್ಗಡೆಯಿಂದ ಮಿರರಲ್ಲಿ ನೋಡಿ ಅವ್ರು ಕಣ್ಣಿಡಿದ್ರು, ಯಾರೋ ವ್ಲಾಗರ್ ಇರಬೇಕು ಅಂತ ಬಂದು ಮಾತಾಡ್ಸ್ಕೊಂಡು ಹೋದರು.
ಸೊ ಅದೇ ನಾನು ಯಾಕೆ ಹೋಗ್ತಾ ಇದ್ದೆ ಹೊರಗಡೆ ಅಂದರೆ ಫಾಗ್ ಲೈಟ್ಸ್ ಹಾಕ್ಸ್ಕೊಬೇಕಿತ್ತು. ನನ್ನ ಫಾಗ್ ಲೈಟ್ಸ್ ರೆಡಿ ಆಗಿದೆ ಆವಾಗಲೇ. ರೆಡಿಯಾಗಿ ಆಲ್ಮೋಸ್ಟ್ 1.5 ವೀಕ್ಸ್ ಆಯಿತು. ನಾನು ಇವಾಗ ಕಲೆಕ್ಟ್ ಮಾಡ್ಕೊಳ್ಳೋಕೆ ಹೋಗ್ತಾ ಇದ್ದೀನಿ. ಬಿಸಿಲು ಬೇರೆ ಇದೆ, ಬಟ್ ಬೇರೆ ನಂಗೆ ದಾರಿ ಇಲ್ಲ. ಇದೇ ಟೈಮಲ್ಲಿ ನಾನು ಫ್ರೀ ಇರ್ತೀನಿ, ಅದಕ್ಕೆ ಇವಾಗಲೇ ಹೋಗಬೇಕು. ಸೊ ಅಲ್ಲೇ ವಿಜಯನಗರ ಹತ್ರ ಹೋಗ್ತಾ ಇದ್ದೀನಿ, ನಮ್ಮ AJ motor cycle shop ಹತ್ರ. ಬನ್ನಿ ಹೋಗ್ತಾ ಮಾತಾಡೋಣ. ಗುರು ಎಲ್ಲಿ ಬಂದೆ ನಾನು? ಯಪ್ಪಾ, ನನ್ನ ತಲೆಯಲ್ಲಿ ಏನು ಓಡ್ತಿತ್ತೋ ಏನು ಕಥೆನೋ ಗೊತ್ತಿಲ್ಲ. ಒಂದು ರೋಡ್ ಸ್ಟ್ರೇಟ್ ಹೋಗ್ಬೇಕಿತ್ತು ದೀಪಾಂಜಲಿ ನಗರ್ ಮೆಟ್ರೋ ಸ್ಟೇಷನಿಂದ, ಅಲ್ಲಿಂದ ರೈಟ್ ತೊಗೊಂಬಿಟ್ಟೆ ನಾನು. ಥೂ, ನನ್ನ ತಲೆಯಲ್ಲಿ ಏನು ಓಡ್ತಿತ್ತಪ್ಪ ಅಂಥದ್ದು, ಎಲ್ಲಿ ಹೋಗ್ಬೇಕಂತಾನೆ ಇವಾಗ ಫ್ಲ್ಯಾಶ್ ಆಗ್ತಿದೆ ನೋಡಿ. ಥೂ ಗುರು, ಏನು ರೈಡಿಂಗಲ್ಲಿ ಮೇನು ಕಾನ್ಸಂಟ್ರೇಷನ್ನು ಮುಖ್ಯ. ಈಗ ನೋಡಿ, ಅದೊಂದು ರೋಡ್ ಮಿಸ್ ಆಗಿದ್ದಕ್ಕೆ ನಾನು ಇವಾಗ ಫುಲ್ ಸುತ್ಕೊಂಡು ಹೋಗ್ಬೇಕು. ಇವಾಗ ಯಾರ ಮನ್ಸಲ್ಲಿ ಕಳೆದೋದ್ನ ಏನು ಕಥೆನೋ ಗೊತ್ತಿಲ್ಲ. ರೈಟ್ ಟರ್ನ್ ಹಾಕ್ಬೇಕು ಇಲ್ಲಿ. ಸುಮ್ಮನೆ ಒಂದು ಸರ್ಕಲ್ ಹೊಡ್ಕೊಂಬಂದೆ ಗುರು, ಫುಲ್ ಹೆವಿ ಟ್ರಾಫಿಕ್ ಇತ್ತು ಇಲ್ಲಿ ಆ್ಯಕ್ಚುಲಿ. ಒಂದು ಸರ್ಕಲೇ ಹೊಡ್ಕೊಂಬಂದೆ ನಾನು. ಇಲ್ಲಿ ಇತ್ತಲ್ಲ ನೋಡಿ ದೀಪಾಂಜಲಿ ನಗರ್ ಮೆಟ್ರೋ ಸ್ಟೇಷನ್ನು, ಸ್ಟ್ರೇಟ್ ಹೋದರೆ ವಿಜಯನಗರ ಅತ್ತಿಗುಪ್ಪೆ ಹೆಂಗೆ ಬರುತ್ತೆ, ರೈಟ್ ಹೋದರೆ ಈ ಕಡೆ ಟುವರ್ಡ್ಸ್ ಮೆಜೆಸ್ಟಿಕ್ ಹೋಗ್ಬಿಡ್ತೀರ ನೀವು. ನಾನು ರೈಟ್ ಹೋಗ್ಬಿಟ್ಟೆ ಅಲ್ಲಿ. ನಮ್ಮ ಕಾನ್ಸಂಟ್ರೇಷನ್ ಯಾವಾಗಲಿದ್ರು ರೋಡ್ ಮೇಲೆ ಇರಬೇಕು, ಇಲ್ಲಾಂದರೆ ನಂತರ ಆಗುತ್ತೆ ನೋಡಿ. ನಾನೇನು ಹೊರಗಡೆ ಹೋಗ್ತಾ ಇದ್ದೀನಿ ಅನ್ನೋದೇ ಮರ್ತ್ಬಿಟ್ಟು ಎಲ್ಲೋ ಹೋಗ್ತಾ ಇದ್ದೀನಿ ನಾನು. ಹಾಕೋಣ ಇಲ್ಲಿ ಗಾಡಿನ. ಹಾಂ ಬನ್ನಿ. ಹಾಯ್ ಬ್ರೋ,
Hi, bro. Hi, bro.
ಭಾಳ ದಿನ ಆಯ್ತಲ್ವಾ?
Uh-huh.
Exam ಇತ್ತು ನಮಗೆಲ್ಲ, ಮುಗಿಸ್ಕೊಂಡು ಬರೋಷ್ಟ್ರಲ್ಲಿ ಟೈಮ್ ಆಯಿತು ಅಷ್ಟು.
Okay.
ಇಲ್ಲಿ ನೋಡಿ ಎಷ್ಟು ನೀಟಾಗಿ ವಾಶ್ ಮಾಡಿಸ್ಕೊಂಡು ತಂದಿದ್ದೀನಿ. ಈ ಗಾಡಿನ ಗಲೀಜಿದ್ರೆ ನೋಡೋಕ್ಕಾಗಲ್ಲ ಗುರು. ಅಟ್ಲೀಸ್ಟ್ ನೀವು ಫ್ರೀ ಇದ್ದಾಗ ಒಂದು ಅರ್ಧ ಗಂಟೆ ಗಾಡಿ ಜೊತೆ ಟೈಮ್ ಸ್ಪೆಂಡ್ ಮಾಡಿ ವಾಶ್ ಮಾಡಿ ನೋಡಿ. ನಂಗೆ ಟೈಮ್ ಇರಲಿಲ್ಲ, ಸೊ ನಾನು ವಾಶ್ ಮಾಡಿಸ್ಬಿಟ್ಟೆ. ತುಂಬ ಚೆನ್ನಾಗಿ ಕಾಣ್ತಿದೆ ಗುರು ಗಾಡಿ. ನೋಡಿ, ಇದು ತೆಗೆದ್ಬಿಟ್ಟಿದ್ದೀನಿ ಗ್ರ್ಯಾಬ್ರೆಲ್ಲ. ಲುಕ್ಸ್ ಮಾತ್ರ ಇವಾಗ ಸೆಕ್ಸಿ ಕಾಣುತ್ತೆ.
ಇದು ಬ್ಯಾಗ್.
ಬ್ರೋ ಎಷ್ಟಾಯ್ತು ಅದು? ಎಷ್ಟಾಯಿತು ಬ್ರೋ ಅದು?
ನಿಮ್ಮದು 200 ಬ್ರೋ.
ಬ್ಯಾಗ್ ಏನಾರು
ಬ್ಯಾಗಾ?
ಕಟ್ಟ ಬ್ಯಾಗ್ ಥರ ಏನಾರು
ಬ್ಯಾಗ್ ಇದೆ, ತಲೆಯಲ್ಲಿ ಬ್ಯಾಗ್.
ಅದು ಬೇಡ, ಟ್ಯಾಂಕ್ಗೆ ಬ್ಯಾಗ್ ಥರ ನಾರ್ಮಲ್.
ಟ್ಯಾಂಕ್ ಬ್ಯಾಗ್ ನಾರ್ಮಲ್ ಇದೆ.
ಆಗಿದೆ ಬ್ರೋ, ಬರ್ತೀನಿ ಹಂಗಾರೆ. ಸೊ ಈ 200 ರುಪೀಸ್ ಯಾಕೆ ಅಂದರೆ, ಈ 200 ರುಪೀಸ್ ಯಾಕಾಯಿತು ಅಂದರೆ, ಫಾಗ್ ಲೈಟ್ದು ಸೋಲ್ಡ್ರಿಂಗ್ ಹೋಗಿತ್ತು. ಅದೇ ನಾನೊಂದು ವೀಡಿಯೋ ಮಾಡಿ ಹಾಕಿದ್ದೆ ನೋಡಿ, ನನ್ನ ರನ್ನಿಂಗ್ ಟೈಮಲ್ಲಿ ಫಾಗ್ ಲೈಟ್ ಮುರೀತು ಅಂತ. ಆ ಟೈಮಲ್ಲಿ ಮುರಿದು ಬಿದ್ದಾಗ ಸೋಲ್ಡ್ರಿಂಗ್ ಲೂಸ್ ಆಗಿಬಿಟ್ಟಿದೆ. ಅದಾದಮೇಲೆ 1 ಡೇ 2 ಡೇ ಬಂತು, ಆಮೇಲೆ ಆಫ್ ಆಗೋಯ್ತು ಲೈಟು. ಸೊ ಅವ್ರು ಮತ್ತೆ ಕಳಿಸಿದ್ರು ಅದನ್ನ. ಸಾಲ್ಡ್ರಿಂಗ್ ಮಾಡೋಕ್ಕೆ ದುಡ್ಡು ತೊಗೊಂಡಿದ್ದಾರೆ, ಏನೊಂದು ಬಿಡಿ. ಆದರೆ ಇದಕ್ಕೆ ವಾರಂಟಿ ಇರಲಿಲ್ವಂತೆ. ಇದಕ್ಕೆ ನಾನು ತೊಗೊಂಡಿರೋ ಸ್ಪೆಸಿಫಿಕ್ ಮಾಡಲ್ಗೆ ವಾರಂಟಿ ಇರಲಿಲ್ಲ. ಸೊ ಎಕ್ಸ್ಟ್ರಾ 200 ರುಪೀಸ್ ಪೇ ಮಾಡಬೇಕಾಯಿತು. ಪರವಾಗಿಲ್ಲ, ನಮ್ಮ ಗಾಡಿ ಆದರೂ ಸರಿ ಆಯ್ತಲ್ಲ, ಸಾಕು ಅಷ್ಟೇ. ಆರಾಮಾಗಿ ಹೋಗ್ಬೋದು ಹೊರಗಡೆ ಇವಾಗ. ಬನ್ನಿ ನೋಡೋಣ. ಸೊ ನಾವು ಇವಾಗ ಅವಿನಾಶ್ ಹತ್ರ ಹೋಗ್ಬೇಕು ಅಂತ ಪ್ಲ್ಯಾನ್ ಇದೆ ನಮ್ಮ ಫ್ರೆಂಡು. ಯಾಕಪ್ಪ ಅಂದರೆ ನಾನು ನೈಟ್ ರೈಡ್ ಹೋಗ್ಬೇಕು ಇವತ್ತು. ನಾನು ಸೌರಭ್ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಸೊ ಅದಕ್ಕೆ ನನಗೆ ಶೂಟ್ ಮಾಡೋಕ್ಕೆ ಮ್ಯಾಜಿಕ್ ಆರ್ಮ್ ಬೇಕಿತ್ತು. ಆ ಮ್ಯಾಜಿಕ್ ಆರ್ಮ್ ಇದೆ, ಸಾಕಾದಾಗ ಶೂಟ್ ಮಾಡ್ಬೋದು. ಎಲ್ಲಿ ಬೇಕಲ್ಲಿ ಗೋಪುರ ಪ್ಲೇಸ್ ಮಾಡ್ಬೋದು. ಗೋಪುರ ಅಷ್ಟೆಲ್ಲ ಮೊಬೈಲು ಪ್ಲೇಸ್ ಮಾಡ್ಬೋದು. ಮೊಬೈಲ್ ಸ್ವಲ್ಪ ರಿಸ್ಕಿ ಆಗಿರುತ್ತೆ, ಯಾಕಂದರೆ ದೊಡ್ಡದಿರ್ತಲ್ಲ ಮೊಬೈಲ್ ಗೋಪುರಗಿಂತ, ಅದಕ್ಕೆ. ಸೊ ಬನ್ನಿ ಹೊರಡೋಣ. ಹುಷಾರಾಗಿ ಓಡಿಸ್ಬೇಕು ಗುರು ಗಾಡಿ. ಇವಾಗ ಎರ್ರ ಬಿರಿ ಬಿಡ್ತಿದ್ದೆ ಅವಾಗ ಹಳ್ಳಕ್ಕೆ ನಾನು, ಫಾಗ್ ಲೈಟ್ ಇರಲಿಲ್ಲ. ಈಗ ಫಾಗ್ ಲೈಟ್ ಇದೆ, ಮೆತ್ತಗೆ ಬಿಡ್ಬೇಕು ನಾನು. ಕ್ರೇಜಿ ಸೌಂಡ್ ಗುರು.
ಯಪ್ಪ, ಈ ಗಲ್ಲಿಗಳಲ್ಲಿ ಹೋಗ್ಬೇಕು ಇವಾಗ, ತಲೆನೋವು ಗುರು. ಏನೋ ಬೆಳಗಿನ ಜಾವನೋ ಅಥವಾ ಲೇಟ್ ನೈಟ್ ಆದರೂ ಪರವಾಗಿಲ್ಲ, ಖಾಲಿ ಇರುತ್ತೆ. ಇಲ್ಲಿ ನೋಡಿ ಪಾ ಗುರುವೇ, ಒಂದು ನಿಮಿಷ ಇರು. ಫಕ್ ಫಕ್. ಸೊ ನಾನು ಮ್ಯಾಜಿಕಮ್ ತೊಗೊಂಡಾಯಿತು. ನಮ್ಮ ಅವಿನಾಶ್ ರೂಮಲ್ಲಿ ಇರಲಿಲ್ಲ, ನಾನೇ ಬಂದು ತೊಗೊಂಡೆ. ಇವತ್ತು ನೈಟ್ ಒಂದು ರೈಡ್ಗೆ ಹೋಗಬೇಕು ಸೌರಭ್ ಜೊತೆಗೆ. ಶಾರ್ಟ್ಸ್ ತುಂಬ ಚೆನ್ನಾಗಿ ಬರುತ್ತೆ, ರೀಲ್ಸು ಮತ್ತು ವ್ಲಾಗ್ಸ್ ಮಾಡ್ತೀನಿ, ನೋಡ್ತಾ ಇರಿ ಅಷ್ಟೆ. ಯಾರೋ ತೀರ್ಕೊಂಡಿರ್ಬೇಕು ಪಾಪ, ಹೂವು ಎಲ್ಲ ಚೆಲ್ತಾ ಇದ್ದಾರೆ. ಎಂಥ ಟ್ರಾಫಿಕ್ ಕ್ರಿಯೇಟ್ ಆಯಿತು ನೋಡಿ. ಯಾರೇ ತೀರ್ಕೊಂಡಿರಲಿ ಅವ್ರಿಗೆ ರೆಸ್ಟ್ ಇನ್ ಪೀಸ್ ಅಂತ ಬೇಡ್ಕೊಳ್ಳೋಣ. ಇದೇನು ಗುರು, ಸಡನ್ನಾಗಿ ಬಿಸಿಲಿಂದ ಮೋಡ ಬಂದ್ಬಿಡ್ತು. ಈಗ ಒಂದು 10 to 15 seconds ಮುಂಚೆ ಹೆವಿ ಬಿಸಿಲಿತ್ತು. ಸೊ ಆ್ಯಕ್ಚುಲಿ ನನ್ನ ಗಾಡಿದು ನೆಕ್ಸ್ಟ್ ಮೋಡ್ ಏನು ಅಂದರೆ ಟೈರ್ಸ್ ಚೇಂಜ್ ಮಾಡಬೇಕು. ಬಟ್ ಟೈರ್ಸ್ ಲೈಫ್ ಇನ್ನೂ ಇದೆ, ಇನ್ನೊಂದು 10K ಬರ್ಬೋದೇನೋ. ಬಟ್ 10K replace ಮಾಡಬೇಕು ಅಂತ ಹೇಳಿದ್ದಾರೆ ಕಂಪ್ನಿಯವರು. ಬಟ್ ನಾನು ಜಾಸ್ತಿ ತೊಗೊಂಡು ಹೋಗದೇ ಇರೋದ್ ಕಾರಣ ಇನ್ನೂ ಸ್ಟ್ರೆಚ್ ಮಾಡ್ಬೋದು ನಾನು ಇದರಿಂದ. ಇನ್ನೂ ಟೈರ್ಸ್ ಹೊಸದೇ ಇದೆ ನಂದು. ಸೊ ನಾನು ಅಪ್ಗ್ರೇಡ್ ಮಾಡಿದ್ರೆ ಮೆಟ್ಜೆಲರ್ M9RR ಅಂತಿದೆ, ಅದಕ್ಕೆ ಅಪ್ಗ್ರೇಡ್ ಮಾಡೋಣ ಅಂತಿದ್ದೀನಿ. 160 ಸೆಕ್ಷನ್ ಬರುತ್ತೆ ಅದು, ಗೊತ್ತಿಲ್ಲ ಅದರಿಂದ ಟಾಪ್ ಸ್ಪೀಡ್ ಬೀಳುತ್ತೆ ಅಂತ ಹೇಳ್ತಾರೆ. ಟಾಪ್ ಸ್ಪೀಡು ಮತ್ತು ಮೈಲೇಜು 1-2 ಆ ಕಡೆ ಹೆಚ್ಚು ಕಡಿಮೆ ಬೀಳುತ್ತೆ. ಈಗ ಪ್ರೆಸೆಂಟ್ ಸಿಚುವೇಷನಲ್ಲಿ ನನಗೆ ಮೈಲೇಜು ಚೆಕ್ ಮಾಡಿಲ್ಲ, ಬಟ್ ನಾನು ಕರೆಕ್ಟಾಗಿ ಚೆಕ್ ಮಾಡೋಕ್ಕೆ ಹೋದರೆ ಭಾಳ ಕಡಿಮೆ ತೋರಿಸ್ತಾ ಇದೆ ಮೈಲೇಜು, ಒಂದು 16-17 ಬರ್ತಿದೆ ಅನ್ಸುತ್ತೆ. ಅದ್ರ ಬೇರೆ ಈ ಫ್ಯೂಲ್ ಇಂಡಿಕೇಟ್ರದ್ದು ಎರರ್ ಬೇರೆ ಇಷ್ಟೊಂದಿದೆ ರಾಯಲ್ ಎನ್ಫೀಲ್ಡ್ ಅವರೇ. ನೋಡಿ ಏನಾದರೂ ಮಾಡಿ ಇದನ್ನ ಸರಿ ಮಾಡಿ. ಇದನ್ನ ನೀವು ಹೊಸ ಗಾಡಿ ಬಿಡೋದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡ್ತೀರಾ ಹೊರತು ಈ ಗಾಡೀಲಿ ಏನೇನು ಪ್ರಾಬ್ಲಮ್ ಇದೆ, ಕಸ್ಟಮರ್ ಸರ್ವಿಸ್ ಏನೇನಿದೆ, ರಿವ್ಯೂಸ್ ಏನಿದೆ, ಏನು ಕನ್ಸಿಡರ್ ಮಾಡಲ್ಲ ನೀವು. ಯಾಕೆ ಹೇಳಿ, ನಿಮ್ಮ ಸೇಲ್ಸ್ ಆ ಲೆವೆಲ್ಗಿದೆ ಇವಾಗ. ಅದಕ್ಕೆ ಸೊ ಅಕಸ್ಮಾತ್ ನನ್ನ ವೀಡಿಯೋ ಅವ್ರೇನಾದರೂ ಕೇಳ್ತಾ ಇದ್ದರೆ ಪ್ಲೀಸ್ ಇದನ್ನ ಸರಿ ಮಾಡಿ ಫ್ಯೂಲ್ ಇಂಡಿಕೇಟ್ರನ್ನ ಮೊದಲು. ನಿಮ್ಗೇನು ಡಿಜಿಟಲ್ ಫೀಚರ್ಸ್ ಏನು ಕೊಡಿ ಅಂತ ಕೇಳ್ತಾ ಇಲ್ಲ, ಒಂದು ಡಬಲ್ ಡಿಸ್ಕ್ ಕೊಟ್ಬಿಡಿ ಮುಂದ್ಗಡೆ, ಬ್ರೇಕಿಂಗ್ ಓವರಾಲ್ ಬ್ರೇಕಿಂಗ್ ಇಂಪ್ರೂವ್ ಮಾಡಿ, ಆಮೇಲೆ ಇದು ಫ್ಯೂಲ್ ಇಂಡಿಕೇಟ್ರು, ಇವೆರಡೇ ಎರಡು ಪ್ರಾಬ್ಲಮ್ಮು ಅಷ್ಟೇ. ಆ್ಯಂಡ್ ಹೆಡ್ಲೈಟ್ ಥ್ರೋ ಮೇಲೆ ಇನ್ನೂ ಸ್ವಲ್ಪ ಕಾನ್ಸಂಟ್ರೇಟ್ ಮಾಡ್ಬೇಕು ನೀವು. ಹೆಡ್ಲೈಟ್ ಒಂಚೂರು ಕಾಣಿಸೋದೇ ಇಲ್ಲ ರೋಡಲ್ಲಿ ಕತ್ಲೆ ಆದರೆ. ಸುಮ್ಮನೆ ಸ್ಟೈಲ್ ಆಗಿದೆ LED headlights ಅಷ್ಟೇ, ಥ್ರೋ ಏನೂ ಇಲ್ಲ. ಸೊ ಈ ಮೂರು ಫ್ಯಾಕ್ಟರ್ಸ್ ನಮಗೆ ಕನ್ಸಿಡರ್ ಮಾಡಬೇಕು ನೀವು. ಇದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡಿ ನೀವು ಇಂಪ್ರೂವ್ ಮಾಡಿದ್ರೆ ಏನು ಕಂಪ್ಲೇಂಟ್ಸ್ ಇಲ್ಲ ನಿಮ್ಮ ಮೇಲೆ. ಸೊ ಇವತ್ತಿನ ಬ್ಲಾಗ್ ಅಷ್ಟೇ, ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ನಾನು ನನ್ನ ಹೆಲ್ಮೆಟ್ ಮೌಂಟ್ನ ತೆಗೆದು ಗೋಪುರನ ಮ್ಯಾಜಿಕ್ ಕಾಮ್ಗೆ ಹಾಕಿ ನೋಡ್ತೀನಿ, ನೋಡೋಣ ಶಾರ್ಟ್ಸ್ ಹೆಂಗೆ ಬರುತ್ತೆ, ನಾನು ಟ್ರೈ ಮಾಡಬೇಕು. ಸೊ ಮುಂದಿನ ವೀಡಿಯೋದಲ್ಲಿ ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ ಕಾಯ್ತಾ ಇರಿ. ಬಾಯ್.